ಜಮಖಂಡಿ ನಗರ ಅಂತಂದ್ರ ಭಕ್ತಿ ಪರಂಪರೆಯ ನಗರ. ಒಂದು ಇಡೀ ಎಲ್ಲ ಜಿಲ್ಲೆಯವರು ನಮ್ಮ ಜಮಖಂಡಿಗೆ ಏನಂತ ಕರೀತಾರ ಅಂದ್ರ ಆಧ್ಯಾತ್ಮದ ತವರು ಭೂಮಿ ಯಾವ್ದಾದ್ರು ಇದ್ರ ಅದು ನಮ್ಮ ಜಮಖಂಡಿ ನಗರ ಅಂತ ತಿಳ್ಕೊಂಡು ಎಲ್ಲರೂ ಕೂಗಿ ಹೇಳತ್ತಾರ. ಆದ್ರೆ ಇಂಥ ಊರಿನೊಳಗ ಈಗ ಹೆಂಗ ನಿರ್ಮಾಣ ಆಗಕತ್ತದಂದ್ರ ದುಶ್ಚಟ, ಎಲ್ಲಿ ನೋಡದಲ್ಲೆಲ್ಲ ದುಶ್ಚಟ ಮಾಡುವಂತವರ ಸಂಖ್ಯೆ ಇವತ್ತಿನ ದಿವಸ ನಮ್ಮ ಜಮಖಂಡಿ ಒಳಗ ಬಹಳ ಆಗ್ಯದ. ಅದಕ್ಕ ಯಾರು ಈ ಕರ್ನಾಟಕ ನಮ್ಮ ಸರ್ಕಾರ ಕಾನೂನು ಎಲ್ಲವೂ ಸಹಿತ ಈ ಮಾವಾ ಮುಕ್ತವನ್ನು ಮಾಡಿದೆ. ಆದರೆ ಒಳಗಿಂದೊಳಗಿದು ಎಲ್ಲಿ ಬರಾಕತ್ತದ ಎಲ್ಲಿ ಹೊಂಟದ ಅನ್ನೋದ ಗೊತ್ತಾಗವಲ್ದು. ಅದರ ಸಲುವಾಗಿ ನಾ ಎಲ್ಲಾ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಎಲ್ಲಿದು ತಯಾರಾಗಕತ್ತದ ಎಲ್ಲಿದು ಹೊಂಟದ ಅನ್ನೋದು ನೀವೆಲ್ಲರೂ ಕೂಡ ಅವಲೋಕನೆ ಮಾಡಿಕೊಂಡು ಯಾರು ಇದನ್ನು ತಯಾರು ಮಾಡುತ್ತೀರಲ್ಲ, ನಿಮಗೇನಾದ್ರೂ ಮನುಷ್ಯನೊಳಗೆ ಏನಾದ್ರೂ ಒಂದು ಮನುಷ್ಯತ್ವ ಅನ್ನೋದು ಏನಾದ್ರೂ ನಿಮ್ಮೊಳಗಿತ್ತಂದ್ರ ಇನ್ನೊಂದು ಮನಿ ಹಾಳು ಮಾಡ್ಲಾರ್ದೆ ಉದ್ಧಾರ ಮಾಡುವಂತ ಗುಣ ನಿಮ್ಮೊಳಗಿತ್ತಂದ್ರ ದಯವಿಟ್ಟು ನಿಮ್ಗೆ ಕಳಕಳಿ ವಿನಂತಿ ಮಾಡ್ಕೊಳ್ತೇನೆ, ಯಾರು ಕೂಡ ಇದನ್ನ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ನಿಮ್ಗ ನಿಮ್ಮ ದುಡ್ಡಿನ ಲಾಭಕ್ಕೋಸ್ಕರ ನೀವೆಲ್ಲ ಮಾಡ್ತೀರಿ, ಆದ್ರ ಅವ್ರ ಮನಿ ಒಳಗ ಅವು ತಿಂದು ಕ್ಯಾನ್ಸರ್ ಬರಾಕತ್ತಾವ. ಎಷ್ಟೋ ಜನ ಸಣ್ಣ ಸಣ್ಣ ವಯಸ್ಸಿನೊಳಗ ಕ್ಯಾನ್ಸರ್ ಬಂದು ಇವತ್ತ ರೋಗ ಪೀಡಿತರಾಗಿ ಇವತ್ತಿನ ದಿವಸ ಊಟ ಮಾಡ್ಲಾರ ಬರ್ಲಾರ್ದ ಪರಿಸ್ಥಿತಿ ಇವತ್ತಿನ ಮಕ್ಕಳಿಗೆ ಯುವ ಸಮಾಜಕ್ಕೆ ಬರ್ತಾ ಇದೆ. ಅದರ ಸಲುವಾಗಿ ನಿಮ್ಮ ದುಡ್ಡಿನ ಲಾಭಕ್ಕೋಸ್ಕರ ಇನ್ನೊಂದು ಮನೆಯ ಹಾಳು ಮಾಡುವಂತ ಕೆಲಸವನ್ನು ಯಾರು ಕೂಡ ಮಾಡಕ್ ಹೋಗ್ಬಾರ್ದು.
ಜಮಖಂಡಿ ನಗರದಲ್ಲಿ ಬೃಹತ್ ಜನಾಂದೋಲನವನ್ನು ನಾವು ಮಾಡಿದ್ದೇವೆ. ಈ ಬೃಹತ್ ಜನಾಂದೋಲನದ ಉದ್ದೇಶ ಇಷ್ಟೇ, ಜಮಖಂಡಿಯಲ್ಲಿ ಕಾನೂನು ಬಾಹಿರವಾಗಿರ್ತಕ್ಕಂಥ ತಂಬಾಕು ಮತ್ತು ಗಾಂಜಾ ಡ್ರಗ್ಸ್ ಮಿಶ್ರಿತ ಮಾವಾ ದಂಧೆಯು ಬಹಳ ಎಗ್ಗಿಲ್ಲದೆ ಮತ್ತು ರಾಜಾರೋಷವಾಗಿ ಈ ನಗರದಲ್ಲಿ ನಡೀತಾ ಇದೆ. ಈಗಾಗಲೇ ಸುಮಾರು ದಿನಗಳಿಂದ ನಾವು ಜಮಖಂಡಿ ನಗರದಲ್ಲಿ ಈ ಮಾವಾ ಮಾರಾಟ ಬಂದ್ ಆಗಬೇಕು ಅಂತ ಸುಮಾರು ಸಾಕಷ್ಟು ಬಾರಿ ಸಂಬಂಧಪಟ್ಟ ಇಲಾಖೆಗೆ ಮನವಿಯನ್ನು ಕೊಟ್ಟಿದ್ದೀವಿ. ಇಲ್ಲಿರ್ತಕ್ಕಂಥ ಆರೋಗ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಗೂ ಸಹ ನಾವು ಕಳಕಳಿಯಿಂದ ಮನವಿಯನ್ನು ಮಾಡ್ಕೊಂಡಿದ್ದೀವಿ. ತಾವು ಏನು ಸಾಮಾಜಿಕ ಕಾಳಜಿ ಉಳ್ಳವರ್ತಕ್ಕಂಥ ಆಗಿದ್ರೆ, ಸಮಾಜದ ಒಂದು ಒಳ್ಳೆಯ ವ್ಯಕ್ತಿ ಅಧಿಕಾರಿಗಳು ನೀವಾಗಿದ್ರೆ ಈ ಮಾವಾವನ್ನು ತಡೆಗಟ್ರಿ ಅಂತ ನಾವು ಬಹಳ ಮನವರಿಕೆಯನ್ನು ಮಾಡ್ಕೊಂಡಿದ್ದೀವಿ ಸಂಬಂಧಪಟ್ಟ ಇಲಾಖೆಗೆ.
ಅವರು ಸಹ ಸುಮ್ಮನೆ ಬೇಜವಾಬ್ದಾರಿತನದಿಂದ ಒಂದ್ ಎರಡು ಮೂರು ಹಿಡಿತಾರೆ. ಮತ್ತೆ ಈ ಮಾವ ಮಾರಾಟ ಜಮಖಂಡಿ ನಗರದಾಗ ಹೆಂಗ ಯಥಾವತ್ತಾಗಿ ಇತ್ತಲ್ಲ, ಅದೇ ರೀತಿಯಾಗಿ ನಡೀತೈತಿ ಜಮಖಂಡಿ ನಗರದಾಗ. ತಮ್ಗೆಲ್ಲ ಗೊತ್ತಿರ್ಲಿ, ಜಮಖಂಡಿ ನಗರ ಐತಿಹಾಸಿಕ ನಗರ. ಈ ನಗರ ಆಧ್ಯಾತ್ಮಿಕ ಕೇಂದ್ರವಾಗೈತಿ, ಸಾಂಸ್ಕೃತಿಕ ಕೇಂದ್ರವಾಗೈತಿ. ಇಂಥ ಒಂದು ನಗರದಲ್ಲಿ ಮಾವಾ ಮಾರಾಟದಿಂದ ಈ ಜಮಖಂಡಿ ಪ್ರಸಿದ್ಧಿಯನ್ನ ಪಡೆಯಕತ್ತೈತಿ. ಸೊ ಈ ಅಕ್ರಮ ಚಟುವಟಿಕೆಯಲ್ಲಿ ಜಮಖಂಡಿ ಪ್ರಮುಖ ಹೆಸರುವಾಸಿ ಆಗಕತ್ತೈತಿ. ಇದು ಜಮಖಂಡಿಗೆ ಒದಗಿ ಬಂದಂತ ಒಂದು ಘೋರ ದುರಂತವಾಗೈತಿ. ಅದಕ್ಕೆ ನಾವುಗಳು ಪಕ್ಷಾತೀತ ಮತ್ತು ಜಾತ್ಯತೀತವಾಗಿ ಈ ಒಂದು ಅನಧಿಕೃತವಾಗಿರ್ತಕ್ಕಂಥ ಕಾನೂನು ಬಾಹಿರ ಮಾವಾ ಚಟುವಟಿಕೆಯನ್ನ ಸಂಪೂರ್ಣವಾಗಿ ಬಂದ್ ಮಾಡಬೇಕಂತ ಹೋರಾಟವನ್ನು ಮಾಡ್ತಾ ಬಂದಿದ್ದೀವಿ.